ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯಲ್ಲಿ 9 ದಿನನೂ ಕೂಡ ನಾವು ದುರ್ಗೆಯ ಒಂದೊಂದು ರೂಪವನ್ನ ನಾವು ಆರಾಧನೆಯನ್ನ ಮಾಡ್ತೀವಿ. ನವರಾತ್ರಿಯಲ್ಲಿ ದುರ್ಗಾ ಮಾತೆಯ 9 ರೂಪಗಳನ್ನ ಯಾವ ರೀತಿ ನಾವು ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನ ಮಾಡ್ತೀವೋ ಅದೇ ರೀತಿ ನವರಾತ್ರಿಯಲ್ಲಿ ಹೊಸ್ತಿಲ ಪೂಜೆಯನ್ನ ಮಾಡುವಂಥದ್ದು ಕೂಡ ಅಷ್ಟೇ ಮಹತ್ವವನ್ನ ಪಡ್ಕೊಂಡಿದೆ. ಈಗಾಗಲೇ ನಾನು ಹೊಸ್ತಿಲ ಪೂಜೆಯನ್ನ ನವರಾತ್ರಿಯಲ್ಲಿ ಪ್ರತಿದಿನ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅಂದ್ರೆ ಪ್ರತಿನಿತ್ಯನೂ ಕೂಡ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ನಾವು ಹೊಸ್ತಿಲ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ವಿಶೇಷ. ನಾನು ಹೊಸ್ತಿಲ ಪೂಜೆಯನ್ನ ಯಾವ ರೀತಿ ಮಾಡಬೇಕು ನವರಾತ್ರಿಯಲ್ಲಿ ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಅಂದ್ರೆ ನವರಾತ್ರಿಯಲ್ಲಿ ಪ್ರತಿಯೊಂದು ದಿನನೂ ಕೂಡ ಒಂದೊಂದು ಬೊಟ್ಟನ್ನ ಇಟ್ಟು ಪ್ರತಿನಿತ್ಯನೂ ಕೂಡ ಪೂಜೆಯನ್ನ ಮಾಡ್ತೀವಿ. ಪ್ರತಿಯೊಂದು ದಿನಕ್ಕೂ ಕೂಡ ಒಂದೊಂದು ಬೊಟ್ಟನ್ನ ನಾವು ಇಟ್ಟು ಹೆಚ್ಚಿಸ್ತಾ ಹೋಗ್ಬೇಕು. ಈ ರೀತಿಯಾಗಿ ನಾವು ನವರಾತ್ರಿಯಲ್ಲಿ ಪೂಜೆಯನ್ನ ಮಾಡ್ತೀವಿ. ನವರಾತ್ರಿಯಲ್ಲಿ ಮಾತ್ರ ಹೊಸ್ತಿಲ ಪೂಜೆಯನ್ನ ಮಾಡೋದಲ್ಲ, ಪ್ರತಿನಿತ್ಯವೂ ಅಷ್ಟೇ ಹೊಸ್ತಿಲ ಪೂಜೆಯನ್ನ ಮಾಡಬೇಕು. ಇದು ಮನೆಗೆ ಶುಭದಾಯಕ ಅಂತ ಹೇಳ್ತಾರೆ. ಅದೇ ರೀತಿ ಪ್ರತಿ ಮಂಗಳವಾರ ಶುಕ್ರವಾರ ಹೊಸ್ತಿಲ ಪೂಜೆಯನ್ನ ಮಾಡುವಂಥದ್ದು ಮನೆಯಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ಇದ್ದರೂ ಕೂಡ ಅದು ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಮನೆಗೆ ಯಾವುದೇ ಒಂದು ಮನೆಯಾಗಿರ್ಲಿ, ಆ ಮನೆಗೆ ಒಳ್ಳೇದೇ ಆಗಿರ್ಲಿ ಕೆಟ್ಟದ್ದೇ ಆಗಿರ್ಲಿ, ಮನೆ ಒಳಗಡೆ ಪ್ರವೇಶ ಮಾಡಬೇಕು ಅಂದ್ರೆ ಮುಖ್ಯ ದ್ವಾರದ ಮೂಲಕವೇ ಆಗಿರುತ್ತೆ. ಹಾಗಾಗಿ ನಾವು ಹೊಸ್ತಿಲ ಪೂಜೆಯನ್ನ ಶ್ರದ್ಧಾ ಭಕ್ತಿಯಿಂದ ಪ್ರತಿನಿತ್ಯವೂ ಕೂಡ ಹೊಸ್ತಿಲಿಗೆ ಅರಿಶಿಣನ ಹಚ್ಚಿ ಹೊಸ್ತಿಲ ಪೂಜೆಯನ್ನ ಮಾಡಿದಾಗ ಹೊಸ್ತಿಲಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗೆಯೇ ಮನೆಗೂ ಕೂಡ ಅದು ರಕ್ಷಣೆಯನ್ನ ನೀಡುತ್ತೆ ಅಂತ ಹೇಳ್ತಾರೆ. ಯಾರು ಪ್ರತಿನಿತ್ಯಲೂ ಕೂಡ ಹೊಸ್ತಿಲ ಪೂಜೆಯನ್ನ ಮಾಡ್ತಾರೋ, ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನ ಹಚ್ಚಿ ಹೂವನ್ನ ಇಟ್ಟು ರಂಗೋಲಿನ ಇಟ್ಟು ದೀಪ ಧೂಪವನ್ನ ತೋರಿಸ್ತಾರೋ ಆ ಮನೆಯಲ್ಲಿ ಸುಖ ಸಮೃದ್ಧಿ ಶಾಂತಿ ಶಾಶ್ವತವಾಗಿ ನೆಲೆಸುತ್ತೆ. ಹಾಗೆ ಲಕ್ಷ್ಮಿ ಕೂಡ ಆ ಮನೆಯಲ್ಲಿ ವಾಸ ಮಾಡ್ತಾಳೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ಹೊಸ್ತಿಲ ಪೂಜೆಯನ್ನ ಮಾಡುವಂಥದ್ದು, ಅಮಾವಾಸ್ಯೆ ಹುಣ್ಣಿಮೆ, ಪ್ರತಿ ಮಂಗಳವಾರ ಶುಕ್ರವಾರ ಹಬ್ಬ ಹರಿದಿನಗಳಲ್ಲಿ ಮಾಡುವಂಥದ್ದು ವಿಶೇಷತೆ. ಹಾಗೆಯೇ ನವರಾತ್ರಿಯಲ್ಲಂತೂ ಹೊಸ್ತಿಲ ಪೂಜೆಗೆ ತುಂಬಾನೇ ಮಹತ್ವವಿದೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ನಾವು ಹೊಸ್ತಿಲ ಪೂಜೆಯನ್ನ ಮಾಡ್ತೀವಿ. ಇನ್ನು ನವರಾತ್ರಿಯಲ್ಲಿ 9 ದಿನನೂ ಕೂಡ ಪೂಜೆಯನ್ನ ಮಾಡ್ತಾರೆ. ಕೊನೆಯ ದಿನ ಯಾವ ರೀತಿ ನಾವು ಹೊಸ್ತಿಲ ಪೂಜೆಯನ್ನ ಮುಕ್ತಾಯನ ಮಾಡಬೇಕು ಅಂತ ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಅದನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಯಾಕಂತಂದ್ರೆ ಪ್ರತಿ ಒಂದು ಪೂಜೆ ವ್ರತ ಪುನಸ್ಕಾರಕ್ಕೂ ಕೂಡ ಆರಂಭ ಯಾವ ರೀತಿ ಮಾಡ್ತೀವೋ ಅದನ್ನ ಕೊನೆಗೊಳಿಸುವುದು ಕೂಡ ಅತ್ಯಂತ ನಿಯಮಾನುಬದ್ಧವಾಗಿ ನಾವು ಮಾಡಬೇಕಾಗುತ್ತೆ. ಪೂಜೆಯನ್ನ ಪ್ರಾರಂಭ ಮಾಡುವುದು ಎಷ್ಟು ಮುಖ್ಯವೋ ಅದನ್ನ ವಿಸರ್ಜನೆ ಮಾಡುವವರೆಗೂ ಕೂಡ ನಾವು ತುಂಬಾನೇ ಮುತುವರ್ಜಿಯನ್ನ ವಹಿಸ್ಬೇಕಾಗುತ್ತೆ. ಒಂದು ಲಕ್ಷ್ಮೀ ಪೂಜೆಯಿಂದ ಹಿಡಿದು ಹೊಸ್ತಿಲ ಪೂಜೆನೇ ಆಗಿರ್ಲಿ, ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ಪೂಜೆಯನ್ನ ಮಾಡ್ತೀವಿ ಅಂದ್ರೂ ಕೂಡ ನಾವು ನಿಯಮಾನುಬದ್ಧವಾಗಿ ಮಾಡ್ಬೇಕು. ಈಗ ನವರಾತ್ರಿ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ತುಂಬಾನೇ ಮಹತ್ವವಿದೆ. ಹಾಗೇನೆ ಹೊಸ್ತಿಲ ಪೂಜೆಯಲ್ಲೂ ಅಷ್ಟೇ ನಾವು ರಂಗೋಲಿಯನ್ನ ಹಾಕೋತಾಯಿಂದ ಹಿಡಿದು ಹಾಗೇನೆ ಬೊಟ್ಟನ್ನ ಇಡುವ ತನಕ ಕೂಡ ನಿಯಮಾನುಬದ್ಧವಾಗಿ ನಾವು ಮಾಡ್ತೀವಲ್ವಾ. ಹಾಗೇನೆ ಹೊಸ್ತಿಲಿಗೆ ನಾವು ತುಪ್ಪದ ದೀಪ ಹಚ್ಚಿ ದೀಪ ಧೂಪ ನೈವೇದ್ಯವನ್ನ ಮಾಡ್ತೀವಿ. ಹಾಗೇನೆ ಹೊಸ್ತಿಲಿಗೆ ಹಾಕುವ ರಂಗೋಲಿಗೂ ಕೂಡ ತುಂಬಾನೇ ಮಹತ್ವ ಇದೆ. ನಾನು ಪ್ರತಿಯೊಂದು ಹೊಸ್ತಿಲ ಪೂಜೆ ಮಾಡುವ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ.
24 ಗೆರೆವುಳ್ಳ ರಂಗೋಲಿಯನ್ನೇ ಹಾಕ್ಬೇಕು ಅಂತ. ಯಾಕಂದ್ರೆ 24 ಗೆರೆವುಳ್ಳ ರಂಗೋಲಿಗಳು ಭಗವಂತನ ನಾಮಗಳಾಗಿರುತ್ತೆ. ಹಾಗಾಗಿ ಹೊಸ್ತಿಲಿಗೆ ರಂಗೋಲಿಯನ್ನ ಹಾಕೋರು 24 ಗೆರೆವುಳ್ಳ ರಂಗೋಲಿಯನ್ನ ಹಾಕ್ಬೇಕು. ಅಷ್ಟೇ ಅಲ್ಲ, ಹೊಸ್ತಿಲ ಪೂಜೆಯನ್ನ ಮಾಡೋದಷ್ಟೇ ಅಲ್ಲ, ನಾವು ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ನಾವು ಅರಿಶಿನ ಕುಂಕುಮವನ್ನ ಹಚ್ಚಿ ರಂಗೋಲಿಯನ್ನ ಹಾಕಿ ಅಲ್ಲೂ ಅಷ್ಟೇ ಒಂದು ತುಪ್ಪದ ದೀಪವನ್ನ ಹಚ್ಚಿಡ್ಬೇಕು. ಪ್ರತಿನಿತ್ಯನೂ ಕೂಡ ಈ ರೀತಿಯಾಗಿ ನಾವು ಪೂಜೆಯನ್ನ ಮಾಡ್ತಾ ಬರ್ಬೇಕು. ನಾವು ಮೇನ್ ಹೊಸ್ತಿಲಿಗೆ ಮಾತ್ರ ಪೂಜೆಯನ್ನ ಮಾಡೋದಿಲ್ಲ, ದೇವರ ಮನೆಯಲ್ಲಿ ನಾವು ಹೊಸ್ತಿಲಿದ್ರು ಕೂಡ ಅಲ್ಲೂ ಕೂಡ ಹೊಸ್ತಿಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಲವೊಬ್ರು ಮನೆಯಲ್ಲಿ ಟೈಲ್ಸ್ಗಳನ್ನೇ ಹಚ್ಸಿರ್ತಾರೆ, ಅಲ್ಲೂ ಕೂಡ ನಾವು ಈ ರೀತಿ ಸರಳವಾಗಿ ರಂಗೋಲಿಯನ್ನ ಹಾಕಿ ಹೊಸ್ತಿಲ ಪೂಜೆಯನ್ನ ಮಾಡ್ಬೇಕು. ಇನ್ನು ನವರಾತ್ರಿಯ ಕೊನೆಯ ದಿನ ಹೊಸ್ತಿಲ ಪೂಜೆಯನ್ನ ನಾವು ಯಾವ ರೀತಿ ಮುಕ್ತಾಯ ಮಾಡ್ಬೇಕು ಅಂತ ನೋಡೋದಾದ್ರೆ, ಬೆಳಿಗ್ಗೆನೂ ಕೂಡ ಈ ಪೂಜೆಯನ್ನ ಮಾಡಬಹುದು ಅಥವಾ ಸಾಯಂಕಾಲದ ಸಮಯದಲ್ಲಿ ಈ ಪೂಜೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಅಂದ್ರೆ 9ನೇ ದಿನ ಕೊನೆಯ ದಿನ ಸಾಯಂಕಾಲದ ಸಮಯದಲ್ಲಿ ಶುದ್ಧವಾದ ನೀರನ್ನು ತಗೊಂಡು ಒಂದು ಬಟ್ಟೆಯನ್ನ ತಗೊಂಡು ಫಸ್ಟ್ ಹೊಸ್ತಿಲಲ್ಲಿರುವಂತ ರಂಗೋಲಿ, ಅರಿಶಿಣ ಕುಂಕುಮ ಎಲ್ಲವನ್ನ ನಾವು ಒರೆಸ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ಪೊರಕೆಯಿಂದ ನಾವು ರಂಗೋಲಿಯನ್ನಾಗ್ಲಿ ಅಥವಾ ಅರಿಶಿಣ ಕುಂಕುಮವನ್ನಾಗ್ಲಿ ಅಥವಾ ಹೊಸ್ತಿಲನ್ನೇ ಆಗ್ಲಿ ನಾವು ಟಚ್ ಮಾಡೋದಕ್ಕೆ ಹೋಗ್ಬಾರ್ದು. ಒಂದು ಬಟ್ಟೆಯಲ್ಲಿ ಎಲ್ಲಾನು ನೀಟಾಗಿ ನಾವು ಫಸ್ಟು ತಗೊಂಡು ಅದಾದ್ಮೇಲೆ ಶುದ್ಧವಾದ ನೀರನ್ನ ನಾವು ಬಟ್ಟೆಯಲ್ಲಿ ಎದ್ದಿ ಹೊಸ್ತಿಲನ್ನ ಒರೆಸ್ಕೋಬೇಕು. ಆಮೇಲೆ ಅರಿಶಿಣವನ್ನ ಹಚ್ಬೇಕು. ಅರಿಶಿಣವನ್ನ ನಾವು ಹೊಸ್ತಿಲಿಗೆ ಹಚ್ಚೋದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಅರಿಶಿಣವನ್ನ ಸವರಿ ಅದಾದ್ಮೇಲೆ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಬೇಕು. ಅದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು, ನೀವು ಯಾವ ರೀತಿ ಬೇಕಾದ್ರೂ ನೀವು ಅಲಂಕಾರವನ್ನ ಮಾಡಬಹುದು. ಇನ್ನು 9 ದಿನ ಪೂಜೆಯಲ್ಲಿ ನೀವು ಕೊನೆಯದಾಗಿ 9ನೇ ಬಟ್ಟನ್ನ ಇಡ್ಬೇಕು. ಅಂದ್ರೆ ಪ್ರತಿ ದಿನನೂ ಕೂಡ ಒಂದೊಂದು ಬಟ್ಟನ್ನ ನಾವು ಇಟ್ಟು ಹೆಚ್ಚಿಸ್ತಾ ಹೋಗ್ತೀವಿ. 9ನೇ ದಿನಕ್ಕೆ 9 ಬಟ್ಟಾಗುತ್ತೆ. ನೀವು 9 ಬಟ್ಟಿಟ್ಟಾದ್ಮೇಲೆ ಈ ರೀತಿ ನಾವು 24 ಗೆರೆ ಉಳ್ಳ ರಂಗೋಲಿಯನ್ನ ಹಾಕ್ಬೇಕು. ಮಧ್ಯದಲ್ಲಿ ನಿಮ್ಗೆ ಯಾವ್ದು ಇಷ್ಟವಾದ ರಂಗೋಲಿ ಬರುತ್ತೋ ಅದನ್ನ ಹಾಕಿ, ಸ್ವಸ್ತಿಕ್ ರಂಗೋಲಿ ಆಗಿರ್ಬೋದು ಅಥವಾ ಅಷ್ಟದಳ ಪದ್ಮ ರಂಗೋಲಿ ಆಗಿರ್ಬೋದು ಅಥವಾ ಕುಬೇರ ರಂಗೋಲಿ ಆಗಿರ್ಬೋದು, ನಿಮ್ಗೆ ಯಾವ್ದು ಅನುಕೂಲ ಅನ್ಸುತ್ತೋ, ನಿಮ್ಗೆ ಯಾವ್ದು ರಂಗೋಲಿ ಬರುತ್ತೋ ಅವುಗಳನ್ನ ಬರಿಬಹುದು. ಇಂಥದ್ದೇ ರಂಗೋಲಿಯನ್ನ ಹಾಕ್ಬೇಕು ಅಂತ ಏನಿಲ್ಲ. ಆದ್ರೆ ಹೊಸ್ತಿಲಿಗೆ ಮಧ್ಯ ಮಧ್ಯದಲ್ಲಿ 24 ಗೆರೆಯುಳ್ಳ ರಂಗೋಲಿಯನ್ನ ಹಾಕ್ಬೇಕು. ಈ ರೀತಿ ಸರಳವಾಗಿ ನೀವು ರಂಗೋಲಿಯನ್ನ ಹಾಕಿ ದೀಪವನ್ನ ಹಚ್ಚಿಡ್ಬೇಕು. ವಿಶೇಷವಾಗಿ ತುಪ್ಪದ ದೀಪಗಳನ್ನ ಹಚ್ಚಿಡ್ಬೇಕು. ಹಾಗೇನೆ ಮರಿದೇನೆ ಹೊಸ್ತಿಲಿಗೆ ಹೂಗಳನ್ನು ಕೂಡ ನಾವು ಇಡ್ಬೇಕು. ಹೂಗಳಲ್ಲಿ ಇಂಥದ್ದೇ ಹೂಗಳಿಡ್ಬೇಕು ಅಂಥದ್ದೇ ಹೂಗಳಿಡ್ಬೇಕು ಅಂತ ಏನಿಲ್ಲ. ನಿಮ್ಗೆ ಆ ದಿನ ಯಾವೆಲ್ಲ ಹೂಗಳು ಸಿಗುತ್ತೋ ಅಷ್ಟು ಹೂಗಳಿಂದ ಹೊಸ್ತಿಲಿಗೆ ಅಲಂಕಾರವನ್ನ ಮಾಡಿ, ಹಾಗೇನೆ ತಪ್ಪದಲ್ಲೇ 2 ಮಣ್ಣಿನ ದೀಪಗಳನ್ನ ಎರಡೂ ಬದಿಯಲ್ಲಿ ಇಟ್ಟು ತುಪ್ಪವನ್ನ ಹಾಕಿ ದೀಪವನ್ನ ಹಚ್ಬೇಕು. ಹಾಗೇನೆ ಧೂಪವನ್ನ ತೋರಿಸ್ಬೇಕು, ಪೂಜೆಯನ್ನ ಮಾಡ್ಬೇಕು. ತುಂಬಾನೇ ಮುಖ್ಯವಾಗಿ ನವರಾತ್ರಿಯ ಕೊನೆಯ ದಿನದಲ್ಲಿ ಒಂದು ನಿಂಬೆಹಣ್ಣ ತಗೊಂಡು ಹೊಸ್ತಿಲಿಂದ ಕೆಳಗಡೆ, ಅಂದ್ರೆ ನಾವು ಮೇಲಿಂದ ಕೆಳಗಡೆ 3 ಬಾರಿ ನೀವಳಿಸಿ ನಾವು ಈ ರೀತಿಯಾಗಿ ಹೊಸ್ತಿಲ ಮೇಲಿಟ್ಟು ನಿಂಬೆಹಣ್ಣ ನಾವು ಕುಯ್ದು ಎರಡೂ ಬದಿಯಲ್ಲೂ ಕೂಡ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಇಡ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಮನೆಗೆ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಇರ್ಲಿ ಅಥವಾ ನಾವು ಹೊರಗಡೆ ಹೋಗಿರ್ತೀವಿ, ಅಲ್ಲಿ ಯಾರಾದ್ರೂ ಸರಿ ನಮ್ಗೆ ಏನಾದ್ರೂ ಕೆಟ್ಟದನ್ನ ಮಾಡಿಸಿದ್ರೆ ಅಥವಾ ಏನಾದ್ರೂ ಸರಿ ನೆಗೆಟಿವ್ ಎನರ್ಜಿ ಏನಾದ್ರೂ ನಮ್ಮ ಹಿಂದೆ ಬಂದ್ರೆ ಅಥವಾ ತುಳಿದಿರುವಂತದ್ದೇ ಆಗಿರ್ಲಿ, ಆ ರೀತಿ ಆದ್ರೂ ಕೂಡ ಅದೆಲ್ಲದೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾವು ಮನೆಯಲ್ಲಿ ನವರಾತ್ರಿಯ ಸಮಯದಲ್ಲಿ 9ನೇ ದಿನ ಕೊನೆಯ ದಿನ ನಿಂಬೆಹಣ್ಣ ಕಟ್ ಮಾಡಿ ಪೂಜೆಯನ್ನ ಮಾಡೋದ್ರಿಂದ ಹೊಸ್ತಿಲಿ ಜೊತೆಗೆ ಒಂದು ತೆಂಗಿನಕಾಯಿಯನ್ನು ಕೂಡ ಒಡೆದು ಪೂಜೆಯನ್ನ ಮಾಡ್ಬೋದು. ಈ ರೀತಿ ಸರಳವಾಗಿ ನಾವು ದೀಪ ಧೂಪವನ್ನ ಹಚ್ಚಿ ಹೊಸ್ತಿಲಿಗೆ ಪೂಜೆಯನ್ನ ಕೊನೆಯದಾಗಿ ಮಾಡ್ಬೇಕು. ಇನ್ನು ನವರಾತ್ರಿ ಮುಗಿದ ನಂತರ ಅಂದ್ರೆ 9 ದಿನ ಕಳೆದ ನಂತರ ನೀವು ಹೊಸ್ತಿಲ ಪೂಜೆಯನ್ನ ಯಥಾ ಪ್ರಕಾರ ಪ್ರತಿನಿತ್ಯ ಯಾವ ರೀತಿ ಪೂಜೆಯನ್ನ ಮಾಡ್ತಿದ್ರೋ ಹೊರಿಸ್ತಿದ್ರೋ ಅದೇ ರೀತಿ ನಾವು ಹೊಸ್ತಿಲ ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನವರಾತ್ರಿಯಲ್ಲಿ ಕೊನೆಯ ದಿನ ಅಂದ್ರೆ 9ನೇ ದಿನ ಹೊಸ್ತಿಲ ಪೂಜೆಯನ್ನ ಹೀಗೆ ಸರಳವಾಗಿ ಮುಕ್ತಾಯ ಮಾಡಬಹುದು. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.